A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಗರುಡ ಕಂಬಕ್ಕೆ ಪಂಚಾಮೃತ ಅಭಿಷೇಕ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಸ್ಥಾನದ ಮುಂದೆ ಇರುವ ಗರುಡ ಕಂಬಕ್ಕೆ ಪಂಚಾಮೃತ ಅಭಿಷೇಕ ಮನ್ಯಸು ಹೋಮವನ್ನು ಮಾಡಲಾಯಿತು. ಈ ಮನ್ಯಸು ಹೋಮವನ್ನ ಹುಬ್ಬಳ್ಳಿಯ ಪ್ರಸಿದ್ಧ ಭಟ್ಟರಾದ ಗಂಗಾಧರ ಸಂಗಮ ಶಾಸ್ತ್ರಿಗಳು ಹಾಗೂ ಗುರುಪ್ರಸಾದ್ ಇವರು ಭಟ್ ಇವರ ನೇತೃತ್ವದಲ್ಲಿ ನಡೆಯಿತು. ಹೋಮ ಮಾಡುವುದರಿಂದ ಗ್ರಾಮದ ಜನರಿಗೆ ಸುಖ ಶಾಂತಿ ಮಳೆ ಬೆಳೆ ಸಮೃದ್ಧಿ ಆಗುತ್ತೆ ಎನ್ನುತ್ತಾರೆ ಗ್ರಾಮದ ಭಕ್ತರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ರಾಮಣ್ಣ ದೇಸಾಯಿ, ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಎಚ್ ಪಾದ್ರಿ ಬಾಬರಿ, ಸಂಗಪ್ಪ ಮಳ್ಳಿ, ಬಸಪ್ಪ ಸತ್ಯಪ್ಪನವರು, ಚಿನ್ನಪ್ಪ ಬಿಸ್ನಳ್ಳಿ, ಯಲ್ಲಪ್ಪ ಜೋಗಿನವರ್, ರಾಮಣ್ಣ ಬಾಜಿ, ಅರ್ಚಕರಾದ ಶೇಖಪ್ಪ ಪೂಜಾರ್, ಹನುಮಪ್ಪ ಪೂಜಾರ್, ಶ್ರೀಕಾಂತ್ ಪೂಜಾರ್, ಶಂಕರಪ್ಪ ಪೂಜಾರ್ ಹಾಗೂ ನೂರಾರು ಭಕ್ತರು ಪಾಲ್ಗೊಂಡಿದ್ದರು.
ಹಲೋ.